ಇತಿಹಾಸ ಪ್ರಸಿದ್ಧ ಮಾಂಡವ್ಯ ಕ್ಷೇತ್ರ ತಿರುಮಲೆ ಶ್ರೀರಂಗನಾಥ ಸ್ವಾಮಿ ದೇವಾಲಯದಲ್ಲಿ ವಿಷ್ಣು ದೀಪೋತ್ಸವ ಭಾನುವಾರ ಅದ್ಧೂರಿಯಾಗಿ ನಡೆಯಿತು. ವಿಷ್ಣು ದೀಪೋತ್ಸವ ಅಂಗವಾಗಿ ಮಹಾಲಕ್ಷ್ಮಿ ಸುದರ್ಶನ ಹೋಮ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ಜರುಗಿದವು. ಪಶ್ಚಿಮ ವೆಂಕಟಾಚಲಪತಿ ಎಂದೇ ಕರೆಯಲ್ಪಡುವ ಶ್ರೀರಂಗನಾಥ ಸ್ವಾಮಿಗೆ ತೋಮಾಲೆ ಅಲಂಕಾರ ಮಾಡಲಾಗಿತ್ತು. ವಜ್ರ ಖಚಿತ ಚಿನ್ನದ ಕಿರೀಟ ಧಾರಣೆ ಭಕ್ತರ ಗಮನ ಸೆಳೆಯಿತು. ದೇವಾಲಯದ ಮುಂಭಾಗದ ಕಲ್ಯಾಣಿಯಲ್ಲಿ ಉತ್ಸವ ಮೂರ್ತಿಯನ್ನ ಕೂರಿಸಿ ದೀಪೋತ್ಸವ ನಡೆಯಿತು. ಮಂಗಳ ವಾದ್ಯದೊಂದಿಗೆ ಉತ್ಸವ ಮೂರ್ತಿ ಮೆರವಣಿಗೆ ನಡೆಯಿತು. ಎನ್ಇಎಸ್ ವೃತ್ತ ತಿರುಮಲೆ ಗೇಟ್ನಿಂದ ದೇವಾಲಯದವರೆಗೆ ಆಕರ್ಷಕ ವಿದ್ಯುತ್ ದೀಪಾಲಂಕಾರ ಅಳವಡಿಸಲಾಗಿತ್ತು. ಸಿಡಿಮದ್ದು ಪ್ರದರ್ಶನ ನಡೆಯಿತು. ದೇವಾಲಯಕ್ಕೆ ಆಗಮಿಸಿದ್ದ ಭಕ್ತರಿಗೆ ಪ್ರಸಾದ ವಿತರಿಸಲಾಯಿತು. ಸಾವಿರಾರು ಭಕ್ತರು ದೀಪೋತ್ಸವದಲ್ಲಿ ಪಾಲ್ಗೊಂಡು ಶ್ರದ್ಧಾ ಭಕ್ತಿಯಿಂದ ಹಣತೆ ಹಚ್ಚಿ ಅಂತರಾಳದ ಜ್ಯೋತಿ ಬೆಳಗಿಸಿ ಸರತಿ ಸಾಲಿನಲ್ಲಿ ನಿಂತು ಶ್ರೀರಂಗನಾಥ ಸ್ವಾಮಿಯ ದರ್ಶನ ಪಡೆದರು. ಪ್ರಧಾನ ಅರ್ಚಕ ವೆಂಕಟೇಶ್ ಅಯ್ಯಂಗರ್ ಮಾತನಾಡಿ, ದೀಪ ಜ್ಞಾನದ ಸಂಕೇತ. ಹೊರಗಿನ ಕತ್ತಲೆ ಕಳೆಯಲು ದೀಪ ಬೇಕು. ಒಳಗಿರುವ ಅಜ್ಞಾನ ಅನ್ನುವ ಕತ್ತಲೆ ಕಳೆಯಲು ಭಗವಂತನ ದರ್ಶನ ಮಾಡಬೇಕು. ದೇವಾಲಯಗಳಲ್ಲಿ ಸಾಲು ದೀಪ ಹಚ್ಚುವ ಮೂಲಕ ನಮ್ಮೊಳಗಿನ ಅಜ್ಞಾನ ಮೂಢನಂಬಿಕೆ ಹೋಗಲಾಡಿಸಿ ಅಂತರಂಗದ ಶುದ್ಧಿ ಮಾಡಿಕೊಂಡಾಗ ಬದುಕು ಸಾರ್ಥಕವಾಗುತ್ತದೆ. ಸೂರ್ಯ, ಚಂದ್ರ, ನಕ್ಷತ್ರಗಳಂತೆ ಭೂಮಿಗೆ ನಮ್ಮ ಮನಸ್ಸಿನ ದೀಪ ಹಚ್ಚುವ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಎಂದರು. ಶಾಸಕರ ಪತ್ನಿ ರಾಧಾ ಬಾಲಕೃಷ್ಣ, ಪುರಸಭಾ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಸದಸ್ಯರಾದ ಎಚ್ ಜೆ ಪುರುಷೋತ್ತಮ್, ರಂಗಹನುಮಯ್ಯ, ಬೆಳಗುಂಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೈರಪ್ಪ, ಟಿಎಪಿಸಿಎಂಎಸ್ ನಿರ್ದೇಶಕ M Ravish, Balaji Ranganath, doctor Gunasheela, Sunita, R Vinod, V Kemparaju, B B M P ಮಾಜಿ ಸದಸ್ಯೆ ಮಂಜುಳಾ ಸೋಮಶೇಖರ್, ಆದಿಚುಂಚನಗಿರಿ ಪಾದಯಾತ್ರೆ ಟ್ರಸ್ಟ್ನ ಪದಾಧಿಕಾರಿಗಳು ಇದ್ದರು.
ಇಲ್ಲಿ ಪ್ರತಿ ವರ್ಷ ವಿಷ್ಣು ದೀಪೋತ್ಸವ ನಡೆಯುತ್ತೆ. ಲಕ್ಷಾಂತರ ಜನರು ಬಂದು, ಭಕ್ತಾದಿಗಳು ಇಲ್ಲಿ ಲಕ್ಷ ದೀಪೋತ್ಸವಕ್ಕೆ ಎಲ್ಲ ಪಾಲ್ಗೊಳ್ತಾರೆ. ಇದು ತಿರುಪತಿ ಅಷ್ಟೇ ಫೇಮಸ್ ಇದೆ. ಹಾಗೂ ಇದು ಪ್ರಸಿದ್ಧ, ಕರ್ನಾಟಕದಲ್ಲಿ ಪ್ರಸಿದ್ಧವಾದ ದೇವಸ್ಥಾನ ಮಾಗಡಿ ರಂಗನಾಥ ಅಂದರೆ. ಇದು ವರ್ಷ ವರ್ಷ ತುಂಬ ತುಂಬ ಜಾಸ್ತಿ ಜಾಸ್ತಿ ಇನ್ನೂ ಇಂಪ್ರೂವ್ ಆಗಿ ಲಕ್ಷ ದೀಪೋತ್ಸವ ಮಾಡ್ತಾ ಇದ್ದಾರೆ. ತುಂಬ ಈ ವರ್ಷ ಮಾತ್ರ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ.
ಸರ್, ತಾವೆಲ್ಲಿಂದ ಬಂದಿದ್ದೀರಾ? ತಮ್ಮ ಹೆಸರು ಸರ್?
ನಾವು ಮಾಗಡಿಯವರೇ.
ಆ, ತುಂಬಾ ವರ್ಷದಿಂದಾನು ಬರ್ತಾ ಇದೀವಿ ಆ, ಮಾಗಡಿ ರಂಗನಾಥ ಸ್ವಾಮಿಗೆ. ನಮ್ಮ ತಂದೆಯವ್ರು ಇದ್ದಾಗ, ವೀರಪ್ಪನವ್ರು ಇದ್ದಾಗ ಆ, ಪುಳಿಯೋಗರೆ ಎಲ್ಲ ಮಾಡಿಸ್ತಾ ಇದ್ರು. ವರ್ಷ ವರ್ಷನೂ ಮಾಡಿಸ್ತಾ ಇದ್ರು. ಪ್ರತಿ ವರ್ಷ ತಪ್ತಾನೆ ಇರ್ಲಿಲ್ಲ. ಈಗ ನಮ್ಮ ತಂದೆ ತೀರೋದ್ಮೇಲೆ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಕುಮಾರ್ ಅವರು ಹೇಳಿದ್ಮೇಲೆ ಆ, ಈ ತರ ಲಕ್ಷ ದೀಪೋತ್ಸವ ಇದೆ ಅಂತಂದ್ರೆ, ಹೋದ ವರ್ಷ ಮಿಸ್ ಮಾಡ್ಕೊಬಿಟ್ಟೆ. ಅವರು ನನ್ಗೆ ಹೇಳಿರ್ಲಿಲ್ಲ, ನಂಗೂ ಗೊತ್ತಾಗಿರ್ಲಿಲ್ಲ. ಈ ವರ್ಷ ತ- ತಪ್ಪದೆ ನಾನು ಬಂದೇ ಬರ್ತೀನಿ, ನನ್ನ ಕೈಲಿ ಏನಾಗುತ್ತೋ ಅದು ಸಹಾಯ ಮಾಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕುಮಾರ್ ಅವ್ರಿಗೆ ಹೇಳಿದ್ದೆ. ಸೊ ಹಾಗಾಗಿ ಪ್ರತಿ ವರ್ಷನೂ ಬರ್ತಾನೆ ಇದ್ವಿ ನಮ್ಮ ತಂದೆ ಇದ್ದಾಗಿಂದನೂ. ಆಮೇಲೆ ನಮ್ಮ ಎಂಗೇಜ್ಮೆಂಟ್ ಕೂಡ, ನಮ್ಮ ಮದ್ವೆ ಎಂಗೇಜ್ಮೆಂಟ್ ಇಲ್ಲಿ ಬಂದಾದ್ಮೇಲೆನೆ ಫಿಕ್ಸ್ ಆಗಿದ್ದು. ಅವರು ಬಂದಿದ್ರು ದೇವಸ್ಥಾನಕ್ಕೆ first time two thousand eleven ಅಲ್ಲಿ. ನಿನ್ನೆ ಎಂಗೇಜ್ಮೆಂಟ್ ಆಗಿ ಹದಿಮೂರು ವರ್ಷ ಆಯ್ತು. ಸೊ ಫಸ್ಟ್ ಅವರು ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆನೆ ಒಪ್ಕೊಂಡಿದ್ದು ಕೂಡ. ಅದೊಂದು ನನಗೆ ಸವಿ ನೆನಪಿದೆ. ಆ ತುಂಬಾ ಚೆನ್ನಾಗಾಗಿದೆ ಅಲಂಕಾರ ಎಲ್ಲಾನು. ಪ್ರತಿ ವರ್ಷ ಹೆಂಗಿರುತ್ತೋ ಹಂಗೆ ಇರುತ್ತೆ. ನನ್ಗೆ ಏನೇನ್ ನೆನಪಿದೆಯೋ ಅದೆಲ್ಲಾನು ಅದೇ ತರ ಇದೆ.
ತಮ್ಮ ಹೆಸರು ಮೇಡಮ್, ಎಲ್ಲಿಂದ ಬಂದಿರೋದು?
ಡಾಕ್ಟರ್ ಗುಣಶೀಲ ಅಂತ, ಆ, ನೆಲಮಂಗಲ ತಾಲೂಕಲ್ಲಿ ಮೆಡಿಕಲ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ, ವೀರಪ್ಪನವ್ರ ಕೊನೆ ಮಗಳು.
ಸಹ ಪ್ರತಿ ವರ್ಷನೂ ಈ ವರ್ಷನೂ ಸಹ ಆದಿಚುಂಚನಗಿರಿ ಪಾದಯಾತ್ರೆ ಟ್ರಸ್ಟಿಂದ ಲಕ್ಷ ದೀಪೋತ್ಸವ ಹಮ್ಮಿಕೊಂಡಿದ್ದೀವಿ. ಸಹಸ್ರಾರು ಮಂದಿ ಭಾಗವಹಿಸಿದ್ದಾರೆ. ವಿಷ್ಣು ವಿಷ್ಣು ದೀಪೋತ್ಸವ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಿ ಆ, ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.